ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ನಾನು ಮೊನ್ನೆ ರಾತ್ರಿ ಇಲ್ಲಿ ಎದಕ್ಕೋ ಬಂದೆ ಹಬ್ಬಕ್ಕೆ. ಯಾವ ಹೂವಿನ ಪರಿಮಳ ಅಂತ ಗೊತ್ತಿಲ್ಲ, ಬಹುಶಃ ಇದ ಹೂವಿನ ಪರಿಮಳ ಇರ್ಬೋದೇನೋ. ರಾತ್ರಿ ಎಷ್ಟು ಘಮ ಘಮ ಪರಿಮಳ ಬೀಸಾಕತ್ತೈತ್ರಿ. ನಾನು ಮುಂಜಾನೆ ನಮ್ಮ ಮನೆಯವ್ರಿಗೂ ಹೇಳಿದೆ, ಎಲ್ಲರೂ ಹೋಗ್ಬೇಕು. ನಾನು ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈಗಿಲ್ಲೇ ನೀರು ಬಿಟ್ಟೈತಿಲ್ಲೇ. ಡ್ರಿಪ್ಪಿಗೆ ಜೋಡಿಸಿರ್ತೇವಲ್ಲ, ಅವು ಕೆಲವೊಂದು ಕಡೆ ಇಳಿತಿ ಕಡದ ನೀರ ಬರ್ತಿರೋದಿಲ್ಲ, ಹಾಗಾಗಿ ಅವ್ನು ನೋಡ್ಕೊಂತ ಹೊಂಟೇನಿ. 6 ಗಂಟೆನೂ 38 ನಿಮಿಷ ಆಗೈತಿ ಟೈಮ. ಇಲ್ಲಿ ಇಲಿ ಕಡಿಯಾಕತ್ತಾವ, ಏನು ಕಡಿಯಾಕತ್ತಾವ ಅಲ್ಲಿ ಬಾಳೆ ಅಂತೇಳಿ ಪೈಪ್ ಒಂದು ಭಾಳ ಕಡಿಯಾಕತ್ ಬಿಟ್ಟಾವ. ಅದಕ್ಕೆ ಇನ್ನಟ್ಟು ನೋಡ್ಕೊಂಡ ಹೋಗಿ. ಇಲ್ಲಿ ಯಾರೋ ಬೋರ್ ಹಾಕ್ಸಾಕತ್ತಾರ ಇಲ್ಲಿ. ಸದ್ಯಕ್ಕೆ ಮಾಡ ಹೆಂಗೆ ಕಾಣ್ಸಾಕತೈತಿ ನೋಡ್ರಿ. ಸೂರ್ಯದೇವ ಕಾಣಿಸಂಗಿಲ್ಲ ಇನ್ನು. ಹೌದು, ಇದು ನೀರು ಬರಾಕತ್ತಿಲ್ಲ. ಅಯ್ಯಯ್ಯ, ಕಿತ್ತೈತಲ್ಲ ಇದು. ಹೌದು, ಇದು ಕಿತ್ತೈತಂತ ಅನ್ಸಕತ್ತೇನೋ ಅಥವಾ ಕಟ್ಟಾಗೈತೇನೋ ಈ ಸಾಲಾಗಿಂದ.
ಸಾಲಾಗಿಲ್ಲ ಹೆಂಗಪ್ಪ ಹೋಗೋದು. ಇಲ್ಲೊಂದು ಪೈಪ್ ಮುಂದೆ ಕಟ್ಟಾಗೈತಿ, ಅದಕ್ಕೆ ಹಿಂಗೆ ಅವು ಕ್ಲಿಪ್ ಬರ್ತಾವಲ್ಲ, ಅವ್ನ ಹಾಕೋಬೇಕು ಬಂದು. ನಮ್ದು ಕಬ್ಬು ನೋಡ್ರಿ ಹಿಂಗೆ ಆಗ್ಬಿಟ್ಟೈತಿ. ಇದು ರೋಗ ಬಿದ್ದೈತಂತ ಗೊತ್ತಿಲ್ಲ ಏನಿಲ್ಲ. ಇದು ನಾಲ್ಕನೇದ ತೆಗಿಬೇಕಿತ್ತು, ನಾವು ತೆಗೀಲೇ ಇಲ್ಲ. ಆ ಕಡೆಲ್ಲ ಚಲೋ ಐತಿ, ಇಲ್ಲಿ ನಡಕ್ಕೆ ಇಲ್ಲೆಟ್ಟ ಹೋಗೈತಿ ಇದು ನಡಕ್ಕೆ. ಹಿಂಗಾದ್ರೆ ಏನೂ ಇಳುವರಿ ಬರಂಗಿಲ್ಲ. ಲೇಟ್ ಲೇಟ್ ಕಸ ಐದು ಕಸ ಕಿತ್ಕೋಬೇಕು ಇದನ್ನು. ನಮ್ಮ ಗೌರಿಗೆಲ್ಲ ಕಸ ಕಿತ್ಕೊಂಬಂದೆ, ಹಾಲು ಕುಡಿಯಾಕತೈತಿ, ಹೊಳೆ ಬಂದು ಕಟ್ತೀನಿ ಅದನ್ನಿಟ್ಟ ಲಾಕ್ ಜೋಡಿಸಿ ಮತ್ತು ಅಲ್ಲೇ ಹೋಗ್ಬೇಕೀಗ. ಸೂರ್ಯೋದಯ ಆದ್ ನೋಡ್ರಿ. ಅವು ಡ್ರಿಪ್ಪಿನ ಪೈಪ್ಗಳು ಏನು ಕಡ್ದಾವಂತ ಕಡಿತಾವಂತ ಗೊತ್ತಾಗಂತ ನೋಡ್ರಿ. ಹೋದ ವರ್ಷ ಹಿಂಗೇನಾಗಿರ್ಕಿಲ್ಲ, ಈ ವರ್ಷ ಅಂತೂ ಒಮ್ಮೆ ನೀರು ಹಾಸಿ ಸರ್ತಿಗೊಮ್ಮೆ ಅವ್ನು ಹಾಕೋದ ಹಾಕೋದ ಬ್ಲಡ್ ಹೋದ ಬ್ಲಡ್ ಅಂತ ಬ್ಲೇಡ್ ಹೋದ ಕಟ್ ಮಾಡಿ ಮತ್ತು ಇವನ್ನ ಲಾಕ್ ಹಾಕ್ಬೇಕು, ಕ್ಲಿಪ್ ಹಾಕ್ಬೇಕು. ಜಾಯಿಂಟ್ ಮಾಡೋದಿರ್ತಾವಲ್ಲ, ಏನು ಕಡಿಯಾಕತ್ತಾವಂತ ಗೊತ್ತಾಗಲ್ತ. ಏನು ಇಲಿ ಕಡಿತಾವ, ಇಲಿನ ಬಹುಶಃ ಇಲಿನ ಕಡಿತಿರ್ಬೋದು, ಯಾಕಂದ್ರೆ ರೌದಿ ಐತಿಲ್ಲ ಇದ್ರೊಳಗೆ, ರೌದಿ ಬಿಟ್ಟೇವಿ. ಮೊದಲು ಕಬ್ನ್ಯಾಗ ಅಡ್ಡಾಡೋದಂದ್ರೆ ಅದು ರೌದಿ ಎತ್ತರ ಆಗ್ಬಿಟ್ಟೈತಲ್ಲ, ರೌದ್ ಕೊರಿತೈತಿ ಇದು. ಇಲ್ಲಿ ತೋರ್ಸಾಕತೈತಿ ನೋಡ್ರಿ, ಈ ನಮನಿ ಕಡ್ದಿರ್ತಾವ, ಏನು ಕಡ್ದಿರ್ತಾವ ಅಂತ ಗೊತ್ತಿಲ್ಲ. ಇದನ್ನ ಪೈಪ್ ಹುಡ್ಕ್ಯಾಡ್ಗೊಡ್ದ ರಪ್ಪ ಅಂತೇಳಿ ಮುಂಜಾನೆ ಹೊತ್ಲೆ ಭೂಮಿ ತಾಯಿಗೆ ನಮಸ್ಕಾರ ಹಾಕಿ ನೋಡ್ರಿ. ಅಲ್ಲೊಂದು ಇಲಿ ಗುದ್ದಿತ್ತು, ಆ ಗುದ್ನ್ಯಾಗ ಕಾಲಿಟ್ಟೆನಿ, ಕಬ್ನ್ಯಾಗ ಕಂಡೇನೇ ಇಲ್ಲ ಅದು. ಕಾಲೆಲ್ಲ ಸಿಕ್ಕೊಂತ ಬಿಡ್ತು, ಮುಂದಕ್ಕೆ ಹೆಜ್ಜೆ ಕೇಳೋಕ್ಕಾಗಲ್ದು, ರಪ್ಪ ಅಂತ ಬೀಳ್ತೀನಿಪ್ಪ. ಯಾಕೋ ಇವತ್ತ ಎದ್ದ ಟೈಮ ಸರಿ ಇಲ್ಲ ನೋಡ್ರಿ. ಒಂದು ಸಲ ಅಲ್ಲ, ಎರಡು ಸಲ ಹೋಗಿ ಹೋಗಿ ಅಲ್ಲೇ ಕಾಲಿಟ್ಟು ಅಲ್ಲೇ ಬಿದ್ದೆ ನಾನು. ಮತ್ತು ಬಿದ್ದ ಕೊಳೆ ಏನು ಮಾಡ್ತೇವೆ ಗೊತ್ತೇನ್ರಿ ನಾವು? ಮೊದಲು ಆ ಕಡೆ ಕಡೆ ಮಂದಿ ನೋಡ್ತೇವೆ, ನಮಗೆ ಏನಾಗೈತೆ ಅನ್ನೋದು ನೋಡಂಗಿಲ್ಲ. ಯಾರು ಅದಾರ ನೋಡಿದ್ರೆ ಏನು ಮಾಡಿದ್ರಂತೆ ನೋಡ್ರದ. ಇಲ್ಲಿ ಇಲ್ಲಿ ಜಿಗಾಕತೈತಿ, ಇದಿಷ್ಟ ಇರಲಿ, ಇನ್ನೊಂದು ಸಲಕ್ಕೆ ಹಾಕಕ್ಕೆ ಬರ್ತೈತಿ. ಇದು ಹಂಗೆ ನೀರು ಜಿಗಿಬಾರ್ದು, ಹನಿ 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 ಬರ್ಬೇಕು, ಹನಿ ನೀರಾವರಿ.
ಯಾಕೋ ಎದ್ದ ಟೈಮ್ ಸರಿ ಇಲ್ರಿ ಇವತ್ತು. ಎರಡೆರಡು ಸಲ ಬಿದ್ದೆ. ಬೆಳಗ್ಗೆ ಬೆಳಗ್ಗೆ ಅಳೋದಾತು ನೋಡ್ರಿ. ಅದು ಕಬ್ಬು ಹಿಂಗೆ ಕಬ್ಬಿನ ರೌದಿನ ತಿರಿತೈತಿ. ಕಾಲಿಗೇನು ಪೆಟ್ಟು ಹತ್ತಲಿಲ್ಲ. ಫಸ್ಟ್ ಬಿದ್ನಲ್ಲ ಅನಾಹುತ ಬಿದ್ನಿ, ಉದ್ದಕ್ಕನ ಬಿದ್ನಿ. ಎರಡನೇ ಸಲ ಬಿದ್ನಲ್ಲ, ಎರಡನೇ ಸಲ ಅಲ್ಲೇ ಅಲ್ಲೇ ಬಿದ್ನಿ. ಇಲ್ಲೆಲ್ಲ ಕೈಗೆ ಮಖಕ್ಕೆ ಮಸಡಿಗೆ ಕೂಡ ಕಬ್ಬಿನ ರೌದ್ ತೆರೆದು. ಜಳಕ ಮಾಡ್ತೀನಿ, ನೀರು ಕಾಸಕ್ಕಿಟ್ಟಿದ್ದೆ. ಜಳಕ ಮಾಡಿ ನೋಡ್ಬೇಕು. ನಮ್ಮ ಮನೆಯವ್ರಿಗೆ ಟೈಮ್ ಒಂದು ಭಾಳ ಆತು. ಇಲ್ಲೇ ಹೊಲ್ದಾಗ ಗುದ್ದಾಡಕ್ಕೆ ಬರ್ದೆ ನಾನು. ಬಾ ಅಂದ್ರೆ ಅಡುಗೆ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು. ನಾನಿವತ್ತು ಗೊಂಜಾಳ ಉಪ್ಪಿಟ್ಟು ಮಾಡಿದೆ. ನಮ್ಮ ಮನೆಯವರು ತೊಗೊಂಬಾ ಅಂತ ಏನು ಅನ್ಲಿಲ್ಲ. ಹಿಂಗೆ ನೋಡಿ ಹೆಂಗೆ ಅನಿಸ್ತದೆ ಅಂತ ಅನುಕೂಲ ಆದ್ರೆ ತೊಗೊಂಬಾ, ಇಲ್ಲ ಅಂತ ಬೇಡ ಅಂತಂದ್ರೆ. ನಂದು ಇಲ್ಲಿ ಏನೂ ಇಲ್ಲ ಕೆಲಸ, ಅದಕ್ಕೋಸ್ಕರ ನಮ್ಮ ಗೌರಿಗೆ ಮೇವು ಮಾಡಿ ಹೋದ್ನಂದ್ರೆ ಅಲ್ಲಿ ಮೇವಾರ ಮಾಡ್ಕೊಂಬರಕ್ಕೆ ಬರ್ತೈತಿ, ಅದಕ್ಕೆ ಮೇವಾರ ಆಕೈತೆ ಅಂತ ಹೇಳಿ. ನಮ್ದು ಡೈಲಿ ರುಟೀನ್ ಏನಿರ್ತೈತಲ್ಲ ಅದನ್ನ ಶೇರ್ ಮಾಡ್ಕೋದೇವಿ ಡೈಲಿ ಲಾಗ್. ಯಾರಿಗೆಲ್ಲ ಇಷ್ಟ ಆಗೈತೆ ನೋಡ್ರಿ, ಇಷ್ಟ ಆದವ್ರೆ ಲೈಕ್ ಮಾಡಿರಿ. ಇಲ್ಲಿ ನಾನು ಕವರ್ನ್ಯಾಗ ಒಂದಿಟ್ಟು ಮೊಸರು, ಈ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. ನಾನು ಒಂದ್ಸಲ ಇವು ಮಿಡಿಗಾಯಿ ಉದ್ರಾಕತ್ತಿದ್ದಲ್ಲ, ಅದ್ರ ಹಾಕಿಲ್ಲ, ಅದ ಉಪ್ಪಿನಕಾವ. ಈಗ ನೀವು ಚುರುಮರಿ ನಮ್ಮ ಮನೆಯವ್ರಿಗೆ, ನಾನು ಚುರುಮರಿ ತಿನ್ನಂಗಿಲ್ಲ. ಸುಡ್ತೈತಿ. ಈಗ ಬಡ ಬಡ ಮಾಡಿದೆ ನಾನು. ಅವಸರದಾಗ ಏನು ಮಾಡ್ತೇನೆ ಅಂದ್ರೆ ಒಂದು ಕಡೆ ನೀರು ಕಾಸ್ಕೋತೇನೆ ಮೊದಲು. ಈಚೆ ಕಡೆ ಒಗ್ಗರಣೆ ಕೊಡ್ತೇವೆ, ಒಗ್ಗರಣೆ ಕೊಡೋದು, ಉಳ್ಳಾಗಡ್ಡಿ ಹಚ್ಕೊಳ್ಳೋದು, ನುಚ್ಚು ಹುರ್ಕೊಳ್ಳೋದು ಮಾಡ್ಬಿಡ್ದು ಆಚೆ ಕಡೆ ನೀರು ಕಾದು ಬಿಡ್ತಾವೆ. ಈ ಕಡೆ ಇದನ್ನ ಒಗ್ಗರಣೆ ಕೊಟ್ವಿ ಅಂದ್ರೆ ನಡ್ತೇನೆ. ಸುಡೋದೈತಿ ಅಂದ್ರೆ ಮೊಸರು ಸುಡಿದ ಮ್ಯಾಗ ಇಟ್ಟಿವಿ ಅಂದ್ರೆ ಅಳತೈತಲ್ಲ ಅದು. ನೀರು ಫೋನ್ ಹಚ್ತೀನಿ ರೀ. ನೀರು ಒಂದು ಒಯ್ಬೇಕು ಮಾಡ್ಬೇಕು ಗೊತ್ತಿಲ್ಲ. ಅಲ್ಲಿ ಹೊಲದಾಗ ಅದನ್ನ ಇದನ್ನ ಪೈಪ್ ಜೋಡಿಸ್ಬರಾಕತ್ತಿ ಹೋದ್ಮೇಲೆ, ಹಂಗಾಗಿ ಯಾವ ಕೆಲಸನೂ ಆಗಲಿಲ್ಲ. ಹಾಲು ಫ್ರಿಜ್ನಾಗ ಇಟ್ಟು ಕಾಸ್ಕೊಂಡ್ ಕುಂದ್ರಾಕ ಟೈಮ್ ಇಲ್ಲ. ಹಾಲು ಇವತ್ತು ಭಾಳ ಉಳಿದು ಅಂದ್ರೆ 1 ಲೀಟರ್ ಒಬ್ಬರಿಗೆ, 1 ಲೀಟರ್ ಇಲ್ಲಿ ಇದಕ್ಕೆ ಡೈರೆಕ್ಟ್ ಹಾಕ್ತೇವೆ. ಇಷ್ಟಕ್ಕೊಂದು ಹಾಲು ಉಳಿದು ಬಂದು ಕಾಸ್ಕೋತೇನೆ, ಯಾಕಂದ್ರೆ ಈಗ ಟೈಮ್ ಇಲ್ಲ ಕಾಸಾಕ, ಅದಕ್ಕೋಸ್ಕರ. ಓಹೋ ಚೆಲ್ಲಿದೆ ನೋಡ್ರಿ. ಮಜ್ಜಿಗೆ ಮಾಡಬೇಕಿತ್ತು ಇವತ್ತು.
ಅವಸರ ಮಾಡೋಕ್ಕಾದ್ರೆ ಹಿಂಗೇನಾರ ಆಗ್ಬಿಡ್ತೈತಿ. ನಾನೀಗ ಹೋಗಿ ನಮ್ಮ ಮನೆಯವ್ರ ಬುತ್ತಿ ಕೊಟ್ಟ ಫೋನ್ ಹಚ್ತೇನೆ ಅವ್ರಿಗೆ. ಅರ್ಬಿ ತೊಗೊಂಬ ಅಂತಾರ, ಏನು ಹೋದಾರ ಏನು ಮಾಡ್ಯಾರ ಗೊತ್ತಿಲ್ಲ ಮೇವಿಗೆ. ಹೋಗಿ ಮತ್ತು ನಾನು ಅಲ್ಲೇ ಸಿಗ್ತೇನೆ ರೀ. ಇಲ್ಲೇ ಬಂದೆ ನೋಡ್ರಿ ನಾನು. ನೀರು ಹಸಕತ್ತಾರ. ಅಕ್ಕಡಮ್ ಇಕ್ಕಡಮ್ ಇಕ್ಕಡಮ್ ಇವು ಸುತ್ತೂ ಕಡೆ ನೀರು ಬಿಡ್ಬೇಕು. ಅಲ್ಲಿ ಬರಾಕತೈತಿ ನೋಡ್ರಿ, ಅಲ್ಲಿ ಕಾಣಿಸಂಗಿಲ್ಲ ಏನು. ಬೆಳ್ಳಕ್ಕಿ ಬೆಳ್ಳಕ್ಕಿ ಹುಳ ತಿನ್ನಕ್ಕೆ ಬರಾಕತ್ತಾವ.
ದೌಡ್ ಹಾಕಿ ಇದಕ್ಕೆ ಬಿಡ್ಬೇಕು. ಹಾಂ, ಬಿಡಟ್ಟ ಸಾಕು ನನಗೆ.
ಮೊಸರು ಚುರುಮುರಿ ಹಾಕ್ಲೆ.
ಮೊಸರು ಗುಳಿ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ.
ಮೊಸರು ಹುಳಿ ಒಳಗೆ ಉಪ್ಪಿನಕಾಯಿ.
ಮೊಸರು ಜೊತೆ ಉಪ್ಪಿನಕಾಯಿ. ನಮ್ಮ ಮನೆಯವ್ರಿಗೆ ಮೊಸರು ಉಪ್ಪಿಟ್ಟು ಹಾಕೀನಿ ನಾನು. ಉಪ್ಪಿನಕಾಯಿ ಮೊಸರು ಹಾಕೊಂಡು ತಿನ್ನಾಕತ್ತೀನಿ.
ಅಲ್ಲಿ ನಿನ್ನ ತಲೆ ಬಂದು, ನನ್ನ ತಲೆ ಬಂದು, ನಿನ್ನ ತಲೆ ಬಂದು, ನೀ ಫೋನ್ ಹಚ್ಚಿದ್ಲ ಆಗ ಮೈದ ನಿನ್ ತಲೆ.
ಬಂದು ಹೋಗಿದ್ದ.
ನಿನ್ನ ತಲೆ ಬಂದೈತಿ.
ಮತ್ತು ಉಳ್ಕೆದಾರ ಯಾರು ಹಚ್ಚಿಲ್ಲ. ಬರೀ ಹೋಗೋಣಂತ ಮನೆ ಕಡೆ ಇನ್ನು. ಮೊನ್ನೆ ನೀನೇನೋ ಕಾಳು ಹಸು ಮಾಡ್ಬೇಕನ್ನಿಲ್ಲ, ಕಾಳು ಹಸು ಮಾಡಿಲ್ಲ. ಈಗ ಈಗ ಹೋಗಿ ಹಸು ಮಾಡ್ಬೇಕು. ನಮ್ಮ ಮನೆಯವ್ರು ಊರಾಗ ಹೋಗ್ತಾರ, ಹೋಗಿ ಹಾಕ್ಸ್ಕೊಂಬರ್ತಾರೆ. ಗೋಧಿ ಹಿಟ್ಟೇನೂ ಇಲ್ಲ, ಗೋಧಿ ಹಿಟ್ಟು ಒಂದಿಟ್ಟು ಐತಿ, ಜೋಳದ ಹಿಟ್ಟಿಲ್ಲ. ಜೋಳದ ಹಿಟ್ಟು ಪೂರ್ತಿ ಖಾಲಿ ಆಗಿಬಿಟ್ಟೈತಿ. ನಾ ಹೋಗ್ಲಿ ಹಂಗಾರ? ನಿಂದಿರ್ಲೆ. ಹಾಂ, ನಿಂದಿರ್ತಾನೆ. ಕಬ್ಬು ಇಷ್ಟು ಮನಗಂಡ ಐತ್ರಿ ಇದು. ಜೇಕೊಂದು ಇರಲಿಲ್ಲ ಅಂದ್ರೆ ಇನ್ನೂ ಹೆಂಗೆ ಇರ್ತಿತ್ತಂತ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ಮನ್ಗಂಡ ದಪ್ಪ ಐತಿ ಕಬ್ಬು. ಇವನ್ನೆಲ್ಲ ಚಲೋ ಅದಾವೆ, ಒಡ್ಡಿ ನೆಲಗಳು ಮಣ್ಣು ಅದಾವೆ, ಎರೆ ಮಣ್ಣಿನ ಜೊತೆ. ಅದ್ರ ಕಸ ಒಂದು ಭಾಳ ಇವು. ಟೈಮ್ 10 ಗಂಟೆ ಆತ ಏನು ಮಾಡ್ತಾ. ಇವತ್ತು 10 ಗಂಟೆಗೆ ನಾಷ್ಟ ಮಾಡಿದ್ದೆ ನಾನು ಜಲ್ದಿನ, ಮಧ್ಯಾಹ್ನ ಟೈಮ್ ಮಾಡಂಗಿಲ್ಲ. ನಮ್ಮ ಮನೆಯವ್ರು ಅವ್ರು ರಾಮತ್ರಕ್ಕೆ ಹೋಗ್ತಾರಂತ. ಹಾಂ, ಆ ಕಡೆ ಬರಲ್ಲ ಮತ್ತೆ ನಾ ಬೇಡ, ಇಲ್ಲಿ ಕುಂದಿರ್ತೇನೆ ಬಿಡಪ್ಪ ನೆಳಗೆ, ನೆರಳೈತಿ. ಮೇವು ಮಾಡಿಟ್ಟಾರ, ಒಯ್ತೇನೆ ಅಂತಂದೆ, ಇಲ್ಲ ಗಾಡಿ ಮ್ಯಾಗ ತೊಗೊಂಬರ್ತೇನೆ ಅಂತಂದು. ನೀ ಹೆಂಗೆ ಬಂದಿಯಲ್ಲ ಹಂಗೆ ಸುಮ್ಮನೆ ಹೋಗಂತಾರೆ ಅವ್ರು. ಇಲ್ಲಿ ಬಾರಿ ಗಿಡದ ನೆಳಗೆ ಕುಂದ್ರೋಣ ಬರ್ರಿ.
ಬೆದರಿ ಇಲ್ಲಿ ನೆಲಗರಿ ಗಿಡದಂತೆಲ್ಲ ಇಟ್ಟಕ್ಕೇನಿಲ್ಲ. ನಾವು ನೆಲಗರಿ ಗಿಡನ ಅಂತೀವಿ ನೋಡ್ರಿ, ನೀಲಗಿರಿ ಗಿಡ ಅನ್ನಂಗಿಲ್ಲ. ನೀಲಗಿರಿ, ನೀಲಗಿರಿ ತೈಲ ಅಂಥೇಳಿ. ಮತ್ತು
ಮತ್ತೇನಿಲ್ಲ, ಆ ನೀರಿಗೆ ಇಡ್ತಿಲ್ಲ ಆಚೆ ಕಡೆ ಕಬ್ಬಿನ್ಯಾಗ ಕಾಣುವಂಗ ಇಡ, ಮುಚ್ಚಿ ಅಲ್ಲಿ ಇಲ್ಲಿ ಇಡಬೇಡ, ಮತ್ತೆ ನಾಲ್ಕಕ್ಕೆ ಬಂದು ನಾವು
ಮುಚ್ಚಿ ಹಾಕಿಡ್ಲೆ ಮಾರಾಯ, ಒಡ್ಡಿನ ಮ್ಯಾಗ ಇಟ್ಟಿರ್ತಾನೆ ನೋಡು.
ತಳಗಿಡು ಕಬ್ಬಿನ್ಯಾಗ.
ಕಬ್ಬಿನ ಇಡ್ಲೆ. ಹ್ಞೂ. ಈ ಸಲ್ಕಿ ಒಯ್ಬೇಕಂತ ಯಪ್ಪ, ಎಷ್ಟು ವಜ್ಜೆ ಅದಾವ ಇವು ಸಲಿಕಿ. ಇದನ್ನ ತೊಗೊಂಡು ಹೋಗಿ ಅಲ್ಲಿ ಮೊನ್ನೆ ನಾವು ಎಣ್ಣೆ ಹೊಡೆದಿವಲ್ಲ, ನಮ್ಮ ಮನೆಯವ್ರು ಸಿಕ್ಕಾಕೊಂಡಿದ್ರು ಆ ಕಟ್ಟಿಯೊಳಗೆ ಇಟ್ಟು ಹೋಗೋದು ಇದನ್ನು. ಬೆಳಗ್ಗೆ 4 ಗಂಟೆಗೆ ಬರ್ತಾರಲ್ಲ, ಬಂದು ಹೋಗ್ಲಿ ಹಂಗಾರ. ಬಾಯ್ ಬಾಯ್. 10 ಗಂಟೆಗೆ ಇಡಲಿ ನೀರ? 10 ಗಂಟೆ ಆಗೈತಿ, ಈಗ 10:30ಗೆ ಇಡಲಿ. ಹಾದಿ ಅಡಬಿದ್ದು ಹೊಂಟ್ನಲ್ಲ ನಾನು. ಅಲ್ಲೇ ಇಲ್ಲೇ ಹೆಗಲ ಮ್ಯಾಗ ಹಾಕೋಬೇಕಂದ್ರೆ ರಾಡ್ ಹತ್ತೈತೆ, ಅದಕ್ಕೆಲ್ಲ ಹಾಕೊಳಕ್ಕೂ ಬರಂಗಿಲ್ಲ, ಕೈ ಹಿಡ್ಕೊಂಡು ಹೋಗ್ಬೇಕು. ನಾನು ಮತ್ತೆ ಮನೆಗೆ ಹೋದಿಂದ ಸಿಗ್ತೇನೆ ರೀ. ಕೈ ನೋಸಾಕೋತು ನಾನು. ಗೋಧಿ ಹಿಟ್ಟು ಹಾಕ್ಸಕ್ಕೆ ಇವು ಗೋಧಿ ಭಾಳ ನಮ್ಮ ದೇವಿಯರು ಹಾಕಿದ್ರಲ್ಲ, ಅವ್ರು ಗೋಧಿ ಕೊಟ್ಟಾರ. ಭಾಳ ಅಂದ್ರೆ ಭಾಳ ಹೊಲ್ಸಾಟದ ಇವು. ಅದಕ್ಕೆ ತೊಳೆದು ಹಾಕಿದೆ ಅಂದ್ರೆ ಮಣ್ಣು ಏನು ಇರ್ತೈತಲ್ಲ ಅದೆಲ್ಲ ಕರಗಿ ಹೋಕ್ಕೈತೆ ಅಂಥೇಳಿ. ನೀರು ಹಾಕಿದ್ರೆ ಸ್ವಲ್ಪ ಜಲ್ದಿನೇ ಇದಕ್ಕೆ. ಮತ್ತು ಪೌಡರ್ ಒಂದು ಕುಡ್ಸ್ಯಾರ, ಅಂದರೆ ಇವು ಗೋಧಿ ಹೋಳ್ಗೆತಿ ಬರ್ತಾವೇನಿಲ್ಲ ನೋಡ್ಬೇಕಂತ. ಬಿಸಿಯಷ್ಟು ಚಪಾತಿಗೆ ಅಂಥೇಳಿ. ಹಳ ನೋಡ್ರಿ ಇದ್ರೊಳಗೆ ಎಷ್ಟದ. ಪೌಡರ್ ನಾವು ಈ ಹುಳ ಆಗ್ಬಾರ್ದು ಅಂತೇಳಿ ಕುಡ್ಸಿರ್ತೀವಲ್ಲ, ಅದು ಬೋರಿಕ್ ಆ್ಯಸಿಡ್ ಅಂತ ಪೌಡರ್ ಬರ್ತೈತಿ, ಅದನ್ನು ಹಾಕಿದ್ರೆ ಹುಳನ ಆಗಂಗಿಲ್ಲ. ಬಟ್ ಹಾಕಿದ ಒಂದು 6 ತಿಂಗಳದವರೆಗೂ ನಾವು ಅದನ್ನು ಯೂಸ್ ಮಾಡಬಾರ್ದು, ಗೋಧಿ ಆಗಲಿ ಜೋಳ ಆಗಲಿ ಏನೋ ಆಗಲಿ. ಆದ್ರೆ ಹಿಂಗೆ ತೊಳೆದು ಹಾಕಿ ಮಾಡ್ತೇವಲ್ಲ, ನಡಿತೈತಿ.
ಈಗ ಎಲ್ಲರೂ ಅದನ್ನ ಮಾಡ್ತಾರೆ. ಮೊದಲೆಲ್ಲ ಬೇವಿನ ತಪ್ಪಲ ಇರ್ತೈತಲ್ಲ, ಬೇವಿನ ತಪ್ಪಲ, ಮೆಣಸಿನ್ಕಾಯಿ, ಲವಂಗ ಅದು ಇದು ಹಿಂಗೆ ಹಾಕಿಡ್ತಿದ್ರು. ಆದರೆ ಈಗ ಹಾಕೋರು ಹಾಕ್ತಾರೆ, ಬಟ್ ಅದು ಅಷ್ಟೊಂದು ವರ್ಕೌಟ್ ಆಗಂಗಿಲ್ಲ ಅಂಥೇಳಿ ಏನು ಮಾಡ್ತಾರೆ, ಇದು ಬೋರಿಕ್ ಆ್ಯಸಿಡ್ ಪೌಡ್ರ್ ಸಿಗ್ತೈತಲ್ಲ, ಅದನ್ನು ಹಾಕ್ತಾರೆ. ನಾವು ಸಹಿತ ಅದನ್ನ ಹಾಕ್ತೀವಿ ಕಾಳಿಗೆ. ನಾನು ಒಂದು ಸಲ ಹಿಂಗೆ ತೊಳೆದು ಹಾಕಿದಾಗ ನೀವು ತೊಳೆದು ಹಾಕ್ತಿರಲ್ಲ, ಅದೆಲ್ಲ ಒಳಗೆ ಸೇರ್ಕೋತೈತಿ, ತೊಳೆದು ಹಾಕಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅಂತಂದ್ರೆ, ಹಾಗಾಗಿ ನಾನು ಮತ್ತೆ ತೊಳೆದು ಹಾಕೋದು ಬಿಟ್ಟೆ. ಬಟ್ ಇವು ಈಗ ಕುಡ್ಸ್ಯಾರಲ್ಲ, ಅದ್ರ ಸಂಬಂಧ ತೊಳೆದೆ. ಮತ್ತು ಮಣ್ಣು ಕಾಳು ಭಾಳ ಇದ್ರೊಳಗೆ ಮಣ್ಣು ಭಾಳ ಐತೆ ಅಂಥೇಳಿ ತೊಳೆದು ಹಾಕೀನಿ. ಇಲ್ಲಾಂದ್ರೆ ನಾನು ಗೋಧಿ ಜೋಳ ತೊಳೆದು ಹಾಕ್ತಿದ್ನಿ. ಅಂದ್ರೆ ಹಳ್ಳಿಗಳ ಕಡೆ ಯಾರೂ ತೊಳೆದು ಹಾಕಂಗಿಲ್ಲ, ಭಾಳ ರೇರು. ವಾ, ಎಲ್ಲ ಮೊಳೆ ಐತೆ, ಮೊಳ ಖಾಲಿ ಐತೆ ನೋಡ್ರಿ. ನಾನು ಮೊಳಿನ ಮ್ಯಾಗ ಹಾಸೇನಂತ ಅನಿಸ್ತದೆ. ಇವು ನಮ್ಮ ಇವನು ಕೋಳಿ ಕಾಯ್ದ ದೊಡ್ಡ ಕಠಿಣ. ಗೋಧಿ ತೊಳೆದಲ್ಲೇ ಹಾಕೇನಿಲ್ಲ, ಈಗ ಜೋಳ ಹಸನ್ ಮಾಡಾಕತ್ತೆ ನೋಡ್ರಿ. ಜಳಕ ಮಾಡಿ ಹಸನ್ ಮಾಡಬಾರ್ದು, ಸುಂಕ್ ಇರ್ತಾವೆ ಇದ್ರೊಳಗೆ, ಸುಂಕ ಇದಕ್ಕೈತಿ, ಅದ್ರ ಅಷ್ಟೊಂದು ಏನು ಸುಂಕ್ ಇರಂಗಿಲ್ಲ. ಕಾಳು ಹಸನ್ ಮಾಡೋಣ ಜಳಕ ಮಾಡ್ತಾರೆ ನಮ್ಮ ಕಡೆ. ಜೋಳ ಸುಂಕ್ ಭಾಳ ಕೆಟ್ರಿ, ಮೈ ಕೆರಸ್ತತಿ. ನಾ ಮುಂಜಾನೆ ಲಘುನ ಜಳಕ ಮಾಡಿರ್ತಾನಲ್ಲ, ಹಂಗಾಗಿ ಮೊದಲ ತೊಳೆದು ಹಾಕಿ ಹಸನ್ ಮಾಡ್ತಿದ್ನಿ. ತೊಳೆದು ಹಾಕಿ ಹಸನ್ ಮಾಡಿದ್ವಿ ಅಂದ್ರೆ ನಾವು ಜಳಕ ಮಾಡ್ಲಿ ಬಿಡ್ಲಿ ನಡಿತೈತಿ. ಈಗಿನ ತೊಳೆದು ಹಾಕಂಗಿಲ್ಲ ನಾನು. ಅದ್ರೊಳಗೆ ಮೆಳಗಿ ಮ್ಯಾಗ ಒಂದು ಹತ್ಬೇಕು ಇವು ನಮ್ಮ ಕೋಳಿ ಕೋಳಿ ಅದಾವಲ್ರಿ, ಆದ್ರೂ ಕೆಳಗೆ ಹಾಕೇನಿ, ಇಲ್ಲೇ ಹೊರಗೆ ನೋಡ್ಕೊಂತ ಇದ್ರ ಆತ ಅಂತೇಳಿ ಗೋಧಿನ. ಅವ್ ನೋಡಿದಂದ್ರೆ ಬಿಡಂಗೇನೆ ಇಲ್ಲ. ಮ್ಯಾಗಿ ಮ್ಯಾಗ ಹಾಕಿಲ್ಲಪ್ಪ, ಇಲ್ಲೇ ಹಾಕೇನಿ ಕೆಳಗೆ. ಮೆಣಸಿನ್ಕಾಯಿನೇ ಇಲ್ಲ ನಮ್ಗೆ. ತಗೊಂಬ ಅಂತೇಳಿ ಅದ ಟೈಪ್ ಹತ್ತಾಕ ಮಾಡಾಕ ಮುರ್ದ ಹೊಕ್ಕೈತದ. ಮೊದ್ಲ ಎಲ್ಲ ಇದಾಗೈತಿ, ಎಲ್ಲಿ ಮುರ್ಕೊಂಡು ಬರ್ತಾರೆ ಯಾರಿಗೆ ಗೊತ್ತದ. ಹಾ
ನೀವು ಹೇಳಿಲ್ಲ ನೀವು ಮುಂದೆ.
ಅದ ಹೇಳಿದಿ ಬಿಡ್ ನನ್ ಮುಂದೆ.
ಇವತ್ತು ಊರಿಗೆ ಬಂದ್ರೆ ಬಂದು ತರ್ತೀನಿ ಸಂಜೆ ಮುಂದೆ ಈಗ ಅಂತ.
ಹಳ್ಳ ಪಳ್ಳ ಏನಿಲ್ಲ ಇಕ್ಕರೊಳಗೇನು ಮಸ್ತ್ ಅದ ಜೋಳ. ಜೋಳ ಮಸ್ತ್ ಅದಾವ್ರಿ, ಯಾಕಂದ್ರೆ ನಮ್ಮ ತವ್ರ ಮನೆಯವಲ್ಲ ಇವು. ಹೌದಿಲ್ಲ ವೆಂಕಟೇಶ? ಜೋಳ ಮನಗಂಡ ಅದಾವ.
ಮುಂದಿನ ಜಳಕ ಆಗಿಲ್ಲ.
ಹಾ.
ಜಳಕ ಆಗಿಲ್ಲ.
ಆಗೈತಲ್ಲ, ಯಾಕ?
ಜಳಕ ಮಾಡ್ಬೇಕು.
ಜಳಕ ಆಗೈತಿ. ನಮ್ಮ ಮನೆಯವ್ರು 4 ಗಂಟೆಗೆ ಎದ್ದು ಬಿಡ್ತಾರೆ ಹೊಳ್ಳಿ. ನಾನು ಅಲ್ಲೇ ಉಳ್ಯಾಡ್ಕೊಂತ ಇದ್ದಿರ್ತೇನೆ. ನಿದ್ದಿನ ಹತ್ತಂಗಿಲ್ಲ, ಹೇಳೋಕ್ಕೂ ಆಗಿಲ್ಲ, ನಿದ್ದಿನೂ ಹತ್ತಂಗಿಲ್ಲ. ಈಗ ಮುಂಜಾನೆ ಲಗುನ ನಾಷ್ಟ ಮಾಡಿ ನಿದ್ದೆ ಬರಾಕ್ ಶುರು ಮಾಡಿಬಿಡ್ತೈತಿ. ಜೋಳ ಹಸನ್ ಮಾಡಿ ಗೋಧಿ ಅವು ಒಂದು 2-3 ತಾಸು ಹೋಕೈತಿ. ಗೋಧಿ ಅಟ್ ಹಸನ್ ಮಾಡ್ಕೊಂಡು ಒಗ್ಯಾಣಟ್ ಒಗದು ಹಾಕಿ, ಅದು ಹುಂಚೆನೇ ಐತ್ರಿ, ಜಜ್ಬೇಕು ಅದಟ್ಟು ಜಜ್ಜಿ ಇಟ್ಕೊಂಡ್ರೆ. ಇನ್ನು ಹೊಲ್ದಾಗ ಕಡ್ಲೆ ಐತಿ, ಅದು ಬಂದಿರ್ಕಿಲ್ಲ ಮೊನ್ನೆ. ಈಗ ಬಂದಿದ್ದಷ್ಟ ಬಡ್ದೇನಿ ಕಿತ್ತ. ಈಗ ಅದನ್ನಟ್ಟು ಕಿತ್ತ ಬಡಿಬೇಕು. ಇದ್ರೊಳಗಿಂದ ಮಣ್ಣು ಕಾಳು ಇರ್ತಾವೆ ಇದ್ರೊಳಗೆ. ಗೋಧಿ ಜೋಳ ಹಸನ್ ಮಾಡ್ಬೇಕಾದ್ರೆ ನಮ್ಮ ಕಡೆ ಹೆಂಗಂದ್ರೆ ಬಸ್ರಿ ಹೆಣ್ಮಕ್ಳು ಅವ್ರು ತಿಂತಾರ, ಇಲ್ಲದೆ ಇರೋರು ತಿಂತಾರ. ಅದೇನೋ ಒಂಥರ ರುಚಿ ರೀ ಆ ಮಣ್ಣು. ಇದೇನಪ್ಪ ಮಣ್ಣು ರುಚಿ ಅಂತಾರಲ್ಲ ಅಂತೀರಿ, ಒಂದ್ಸಲ ತಿಂದು ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಸುಮ್ಮನೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ ಹಂಗೆ ಹಿಂಗೆ, ಯಾರೆಲ್ಲ ತಿಂದಿರ ಅಂತ ಹೇಳ್ರಿ. ನಾನು ಕಾಳು ಹಸನ್ ಮಾಡ್ಬೇಕಾದ್ರೆ ಬಾಯಾಗ ಹಾಕೋತೀನಿ ಹಳ ಸಿಕ್ಕು ಅಂದ್ರೆ. ಇದ್ರೊಳಗೆ ಹಳ ಇಲ್ಲ, ನಮ್ಮ ತವ್ರ ಮನೆ ಹೊಲದಲ್ಲ ಮಣ್ಣು. ಹಾಂ, ಓ thank god, ಸಿಕ್ತು ಸಿಕ್ತು ಸಿಕ್ತು, ಒಂದು ಸಿಕ್ತು. ಎಷ್ಟು ರುಚಿ ಹತ್ತೈತ್ರಿ ಇದು, ತಿಂದು ನೋಡ್ರಿ ನೀವು ತಿನ್ನಲಿಲ್ಲ ಅಂದ್ರೆ. ಈಕೇನು ರುಕ್ಮಿಣಿ ಮಣ್ಣು ತಿನ್ನಂತಾಳಲ್ಲ ಅಂತೀರ್ನ ನೀವು. ಅದೇನೋ ಒಂಥರ ರುಚಿ ಹತ್ತೈತಿ. ಅದ್ರೊಳಗೆ ನಮ್ಮ ತವ್ರ ಮನೆ ಹೊಲದ್ದದ ಇನ್ನೂ ಜಾಸ್ತಿ ರುಚಿ ಇರ್ತೈತಿ. ಅದಿಲ್ಲ ಅಂತ ಕರೆನ ರೀ, ನಾನು ಸುಳ್ಳು ಹೇಳಾಕತ್ತಿಲ್ಲ, ತಮಾಷೆ ಮಾಡಾಕತ್ತಿಲ್ಲ, ಕಿಂಡಲ್ ಮಾಡಾಕತ್ತಿಲ್ಲ, ಕರೆನ. ಹಿಂಗೆ ಕಾಳು ಹಸನ್ ಮಾಡ್ಬೇಕಾದ್ರೆ ಹಾಂ ಎಡಿ ಹಾಳು ಸಿಕ್ಕು ಅಂದ್ರೆ ಬ್ಯಾಗ್ ಹಾಕೋತೇವೆ ನಾವು. ಈಗ ನಿಮ್ಮ ಮುಂದೆ ಹಾಕೊಂಡು ತೋರ್ಸಿಂದ ಸಣ್ಣ ಇತ್ತದ ರುಚಿ ಹತ್ತಿ, ಬಟ್ ಮತ್ತೆ ಸಿಕ್ಕರೆ ತಿನ್ಬೇಕು. ಒಬ್ಬೊಬ್ರು ವಿಭೂತಿ ತಿಂತಿರ್ತಾರಪ್ಪ, ವಿಪರೀತ ವಿಭೂತಿ ತಿಂತಾರ. ನಾನು ಹಿಂಗೆ ಯಾವಾಗ ಅಷ್ಟೇ ಹಾಳು ತಿಂತೇನೆ, ಮಣ್ಣು ಹಾಳು ಇಲ್ಲ ಅಂತಲ್ಲ, ಯಾವಾಗ ಅಷ್ಟೆ. ಹಂಗಂತೇಳಿ ಬ್ಯಾರೆ ತಿಳ್ಕೊಳಕ್ ಹೋಗ್ಬೇಡ್ರಿ. ಒಬ್ಬೊಬ್ರು ಪ್ರೆಗ್ನೆಂಟ್ ಆದಾಗ ಒಂದೊಂದು ಥರ ಆಸೆ ಇರ್ತೈತೆ, ಒಂದೊಂದು ಥರ ಬೈಕೆ ಇರ್ತೈತೆ, ಅದನ್ನು ತಿನ್ಬೇಕು ಇದನ್ನು ತಿನ್ಬೇಕು ಅಂತ ಹೇಳಿ ಹಾಗಾಗಿ ತಿಂತಿರ್ತಾರಂತ ಹೇಳೀನಿ ನಾನು ಅಷ್ಟೆ. ಯಾಕಂದ್ರೆ ನಾವು ನೋಡಿದ್ದನ್ನೇ ಹೇಳಿರ್ತೇವೆ, ಸುಮ್ಮನೆ ಯಾವುದೋ ಒಂದು ಕಲ್ಪನೆ ಮಾಡ್ಕೊಂಡು ಹೇಳಿರೋದಿಲ್ಲ. ಸೊರಗು ಜೋಳ ಅವು ಇವು ಅಂತ ಏನಿಲ್ಲ, ಜೋಳ ಮಸ್ತ್ ಸ್ವಚ್ಛ ಅದಾವ.
ನಾನು ಆಮ್ಯಾಗ ಸಿಗ್ತೇನೆ ರೀ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನನ್ನ ಮಣ್ಣು ತಿನ್ನೋದ್ರ ಬಗ್ಗೆ ತಪ್ಪಾಗಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರಂಗಿಲ್ಲ. ಗೊತ್ತು ಯಾರಾದರೂ ತಿಂತಿದ್ರೆ, ತಿನ್ನೋರು ಇದ್ರೆ ಅಂದ್ರೆ ಕಮೆಂಟ್ ಹಾಕ್ರಿ. ನೆಗೆಟಿವ್ ಆಗಿ ಹಾಕಕ್ಕೆ ಹೋಗ್ಬೇಡ್ರಿ. ಇದೇನು ಮಣ್ಣು ತಿನ್ನಂತಾಳ, ಅದನ್ನು ತಿನ್ನಂತಾಳ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಸಂಜೆ ಮುಂದೆ ನೋಡ್ರಿ, ನಾನು ಈ ವಿಡಿಯೋ ಕ್ಲಿಪ್ಪಿಂಗ್ಸು ಶೂಟ್ ಮಾಡಿದ್ದೆ. ಏನೇನೋ ಕೆಲವೊಂದು ಟೈಮ ಹಕ್ಕಿಗಳು ಇವು ಪಕ್ಷಿಗಳಿದ್ದು ಅಂದ್ರೆ ಸಿಕ್ಕಾಪಟ್ಟೆ ಚೀರ್ತಿರ್ತಾವೆ. ಹಾವು ಮತ್ತು ಬೆಕ್ಕ ನೋಡಿದ್ರೆ ಮಾಡ್ತಾವಂತ ಹಂಗೆ.